ನಮಸ್ಕಾರ ರೀ ಫ್ರೆಂಡ್ಸ್, ನಮ್ ತಂದೆ ತಾಯಿ ನನ್ ಗಂಡ ಮುಕಳೆಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ, ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ, ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡ್ ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ. ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಪ್ರೂಫ್ ನೋಡ್ಕೊಂಡ್ ಬರ್ರಿ ಅದನ್ನ.
ಮದುವೆ ಆಗಿಲ್ಲ, ಹಂಗ ಮನ್ಯಾಗ ಇಟ್ಕೊಂಡಾರ ಅಂತ ಹರಾಜ ಮಾಡ್ಲು. ಈಗ ನಿನ್ನ ಕಡೆ ಬಿಟ್ಟಿದ್ ಅವ್ರು
ಸುಮ್ಮನೆ ಇದ್ದು ಬಿಡ್ಬೇವಾ.
ನಿನ್ನ ಮಗಳ ಬಾಳೆ ತಿಳ್ಕೊಂಡಿ ಹರಾಜ ಮಾಡ ಅಂದಾರ. ಈಗ ನಾ ಏನಂತ ಹರಾಜ ಮಾಡ್ಲಿ, ನೀ ಹೇಳ.
ಏನ್ ಏನ್ ಹರಾಜ್ ಗಿರಾಜ್ ಏನ್ ಮಾಡಕ್ ಹೋಗ್ಬೇಡ, ಸುಮ್ನೆ ಉಳಿದ್ ಬಿಡ. ಅವ್ರೆಲ್ಲಾ ಅವ್ರಿಗೆ ನ್ಯೂಸ್ ಬೇಕಾಗೈತಿ, ಸುಮ್ನೆ ಹಂಗ್ ಮಾಡ್ಕೊಂತ ಹೊಕ್ಕಾರ ಅವ್ರು.
ಸುಮ್ಮನೆ ಉಳ್ಯಾಕ ಅವ್ರು ನಾನು ಬಿಡವಲ್ರಿ ಇಲ್ಲಿ.
ನೀ ಅಂದ್ ಬಿಡ್ ಸೀದಾ.
ನೀನು ಬಂದ ಬಾಯಿ ಮಾ
ನೀನು ನೀನು ಹ್ಞೂ ಹ್ಞೂ ಅನ್ನಕತ್ರ ಅವ್ರ ಮತ್ತಟ ಮೈ ಮೇಲೆ ಬರ್ತಾರ ಅವ್ರ. ನಮಗ್ ಗೊತ್ತೇ ತಗೋರಿ ಅಂತ ಬಾಗ್ಲ ಹಾಕಿ ಕುಂತ ಬಿಡ್. ನೀನ್ ಬಾಗ್ಲ ಒಟ್ಟ ತೆಗ್ಯಾಕ್ ಹೋಗ್ಬೇಡ.
ಆ ಏ ಆಯ್ತು, ಚಲೋ ಬಿಟ್ಟು ತಗೋ ಒಣೆನ್ ತಗೋಲಿ.
ಬಾಗ್ಲ ಬಡಿತಾರ ಈಗ ನಿನ್ನ ಚನ್ನನ ಹೊಡ್ಯಾಕ್ ಹೋಗಿದ್ರೆ ಎರಡು ಸಲ ಏನ್ರಿ ಅಂತ ಹೇಳಿ
ಹಾ ನನ್ನ
ಇವತ್ತ ಮಾಮನ್ ಮನಿಗ್ ಹೋಗಲ್, ಸುಮ್ನೆ ಮಾಮನ್ ಮನ್ಯಾಗ ಇದ್ ಬಿಡ್ರಿ. ಅವ್ರಿಗೆ ಏನ್ ಬಿಡ್ರಿ.
ದಿನ ಒಂದ್ ಹೋಗಿ ಇಟ್ಕೊಂತಾರೆ ಹೊಳ ಬಳ.
ಹಾ, ಈಗ ನಿನಗೇನ್ ಆಧಾರ ಕೊಟ್ರ ಅವ್ರು? ಒಂದು ಕೊಳ್ಳಾಗಿಲ್ಲ, ಸುಡಗಾಡದಾಗಿಲ್ಲ.
ಐತಲ್ ಬಿ, ಕೊಳ್ಳಾಗೂ ಐತಿ, ಕಾಲಾಗೂ ಐತಿ, ಕೊಳ್ಳಾಗೂ ಐತಿ, ಕಾಲ
ಆ ಬಂಗಾರ ಎಲ್ಲೈತಿ ನಿನ್ನ ಬಂಗಾರ ತಾಳಿ? ನಿನಗೇನ ನಿನಗೆ ಏನಂತ ಹೋದಾರ ಅವ್ರು?
ಬಂಗಾರ ತಾಳಿ ಐತಿ. ನಾ ರೀಲ್ಸ್ ನ ಹಾಕೊಳತಿಲ್ಲ, ನಾ ರೀಲ್ಸ್ ನ ಹಾಕೊಳತಿಲ್ಲ, ಎಲ್ಲಾ ಮಂದಿಗೆಲ್ಲ ತೋರಿಸ್ಕೊಳ್ಳೋದಂತಂದೆ.
ಬ್ಯಾಡ ಅಲ್ಲ, ಇವ್ರು ಈಗ ನಿನ್ನ ನಿನ್ನ ಅವನ ಕುರಿ ಈಗ ನಿನ್ನ ಏನ್ ಮಾಡೋದು ಮಾಡಿ ತಪ್ಪಾನೆ ಹೇಳ್ರಿ ಅಂತಾರ ಈಗ ಅವ್ರು. ನಾ ನಿಂದ ಏನ ನನಗೆ ನಿನಗೇನು ಗ್ರೂಪ್ ಐತಿ?
ಈಗೆಲ್ಲಾ ನೋಡ್ಬೇ ಹೇಳಾತನಿ, ಈಗೆಲ್ಲಾ ನಿನ್
ನಿನ್ನ ನಿನಗೇನ್ ಅವ್ರ ಆಧಾರ ಇಟ್ಟಾರ?
ಗುರುಪ್ ಅಂದ್ರೆ ಹೇಳಾಕ ಯಾಕೆ ನಿನಗ ನಿನ್ನಂತ ಏನ್ರ ತೆಗೆದಿಟ್ಟಾರ ಅವ್ರ ಹೆಸರ್ಲೆ.
ಹಾ,
ಹ್ಮ್ ತೆಗೆದಿಟ್ಟಾರ, ನೆಕ್ಲೆಸ್ ಮಾಡ್ಸ್ಯಾರ ಒಂದ್ ಮೂರ್ನಾಲ್ಕ.
ಎಲ್ಲಿದಾವು? ನನ್ನ ಮಗ ಬಂದು ಬಿದ್ರ ನಾ ಹರಾಜು ಮಾಡೋದ್ ಬಿಡ್ತದಿ.
ಫೋಟೋ ಕಳಿಸ್ತೀನಿ.
ನನಗ ನಿನ್ನ ಮ್ಯಾಲ
ಏ ಬೇ ಅವ್ವ, ಇನ್ನು ಏನ್ ಬೇಕು ಬೇ? ತಿಂಗಳ ತಿಂಗಳ ಮತ್ ನಾನ್ ನಿನ್ ಸಂಬಂಧ ದುಡ್ದು ಹಾಕೋದಕ್ಕೆ ನನಗ್ ಬಂದಿದ್ದ ಅಲ್ಲಿಂದ ಯೂಟ್ಯೂಬ್ ಇಂದ ಬಂದಿದ್ದ ನನಗೆ ದಾಳಿ. ಯೂಟ್ಯೂಬ್ ನ ವಿಡಿಯೋ. ಏ ಯವ್ವ ಕೇಳಿಲ್ಲ ತಾಯಿ, ಯವ್ವ ನಮ್ಮವ್ವ ತಾಯಿ ಕೇಳಿಲ್ಲ, ವಿಡಿಯೋ ಯೂಟ್ಯೂಬ್ ದಾಗ ವಿಡಿಯೋ ಬಿಡಾತೀನಲ್ಲ. ಅದನ್ನ ತಂದೆ ಏನ್ರ ಗ್ರೂಪ್ ಇಡವ ನನ್ನ ಮನ್ಯಾಗ ಅಲ್ಲ ಬೇ, ತಂದೆ ಏನ್ರ ಮನ್ಯಾಗ ಗ್ರೂಪ್ ಇಡಂತಿಯಲ್ಲ, ಮತ್ತೆ ಇಷ್ಟು ಗಂಡನ ಮನಿಗ್ ಬಂದ್ರು ದುಡ್ದು ಹಾಕತಾನೆ ಅಲ್ಲ.
ನಾ ಏನ್ ಹೇಳ್ತಾನೆ ಹೇಳ? ಹೇಳ್ಬೇಕೇನ ಹೋಗ್ಯಾರ ಅವ್ರು ಬಲತ್ತಗ ಬರ ಹೋದಾಕಿಂತ ಬಂದು ತಗೊಂಡ್ ಹೋಗ್ಯಾನ.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾರ್ ನಿಜ ಯಾರ್ ಸುಳ್ಳು ಮಾತಾಡತಾರಂತಂದ. ನನ್ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ, ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗ, ಸೋಷಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೇನೆ. ಧನ್ಯವಾದಗಳು.